ಓಂ ಸೂರ್ಯಾಯ ನಮಃ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿದುಕೊಳ್ಳೋಣ ಮಹಾಪುಣ್ಯದಿನವಾದ ರಥ ಸಪ್ತಮಿಯ ಮಹತ್ವ, ಇತಿಹಾಸ ಮತ್ತು ಆಚಾರಗಳನ್ನು. Ratha Saptami ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಲ್ಲಿ ಆಚರಿಸಲಾಗುತ್ತದೆ. ಈ ದಿನವನ್ನು ಸೂರ್ಯ ಜಯಂತಿ ಎಂದು ಕೂಡ ಕರೆಯುತ್ತಾರೆ. ಸೂರ್ಯ ದೇವರು ಏಳು ಕುದುರೆಗಳ ರಥದ ಮೇಲೆ ತನ್ನ ಪ್ರಯಾಣವನ್ನು ಸಂಪೂರ್ಣವಾಗಿ ಆರಂಭಿಸಿದ ದಿನವೆಂದು ಪುರಾಣಗಳು ಹೇಳುತ್ತವೆ. ಸೂರ್ಯನು ಕೇವಲ ಒಂದು ಗ್ರಹವಲ್ಲ, ಅವನು ಪ್ರಾಣಶಕ್ತಿ. ಅವನು ಬೆಳಕು, ಉಷ್ಣತೆ, ಆರೋಗ್ಯ ಮತ್ತು ಜೀವಶಕ್ತಿ ನೀಡುವ ದೇವರು. ಪುರಾಣಗಳ ಪ್ರಕಾರ ಕಶ್ಯಪ ಮಹರ್ಷಿಯ ಪುತ್ರನಾದ ಸೂರ್ಯದೇವರು ಸಂಜ್ಞಾ ದೇವಿಯ ಪುತ್ರ. ಏಳು ಕುದುರೆಗಳು ಏಳು ವಾರಗಳು, ಏಳು ವರ್ಣಗಳು, ಏಳು ಚಕ್ರಗಳನ್ನು ಸೂಚಿಸುತ್ತವೆ. ರಥದ ಸಾರಥಿ ಅರುಣನು ಅಂಧಕಾರವನ್ನು ದೂರ ಮಾಡುವ ಉದಯಕಾಲದ ಸಂಕೇತ. ಈ ದಿನ ಪ್ರಾತಃ ಕಾಲ ಸೂರ್ಯೋದಯಕ್ಕೂ ಮೊದಲು ಸ್ನಾನ ಮಾಡುವುದನ್ನು ಆರೋಗ್ಯ ಸ್ನಾನ ಎಂದು ಕರೆಯುತ್ತಾರೆ. ತಲೆಯ ಮೇಲೆ ಎಕ್ಕ, ಅರಳಿ, ಬಿಲ್ವಪತ್ರ ಇಟ್ಟು ಸ್ನಾನ ಮಾಡಿದರೆ ಸಕಲ ರೋಗಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಸ್ನಾನದ ನಂತರ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ ಈ ಮಂತ್ರವನ್ನು ಜಪಿಸಬೇಕು. ಓಂ ಸೂರ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ. ರಥ ಸಪ್ತಮಿಯಂದು ಮಾಡಿದ ದಾನ, ತಪಸ್ಸು, ಪೂಜೆ ಸಹಸ್ರ ಗಂಗಾ ಸ್ನಾನದ ಫಲ ನೀಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸೂರ್ಯ ಆರಾಧನೆಯಿಂದ ಲಭಿಸುವ ಫಲಗಳು ದೀರ್ಘಾಯುಷ್ಯ, ಜ್ಞಾನ, ತೇಜಸ್ಸು, ರಾಜಯೋಗ ಮತ್ತು ಉದ್ಯೋಗದಲ್ಲಿ ಪ್ರಗತಿ. ಈ ದಿನ ಮನೆಮಂದಿಯಲ್ಲಿ ಸೂರ್ಯನ ರಥದ ಚಿತ್ರ ಇಟ್ಟು ದೀಪ ಹಚ್ಚಿ ನೈವೇದ್ಯವಾಗಿ ಅಕ್ಕಿ ಪಾಯಸ, ಬೆಲ್ಲ, ಎಳ್ಳು, ಹಾಲು ಅರ್ಪಿಸುವುದು ಶ್ರೇಷ್ಠ. ಸ್ನೇಹಿತರೆ, ಸೂರ್ಯ ದೇವರು ಪ್ರತಿದಿನ ನಮ್ಮ ಮುಂದೆ ಉದಯಿಸುತ್ತಾನೆ. ಆದರೆ ನಾವು ಆತನಿಗೆ ಕೃತಜ್ಞತೆ ಸಲ್ಲಿಸುವುದು ಬಹಳ ಕಡಿಮೆ. ಈ ರಥ ಸಪ್ತಮಿಯಂದು ಒಮ್ಮೆ ಹೃದಯಪೂರ್ವಕವಾಗಿ ಸೂರ್ಯನಿಗೆ ನಮಸ್ಕರಿಸಿ ಹೇಳೋಣ: ನಮೋ ನಮಃ ಸೂರ್ಯ ದೇವಾಯ, ಲೋಕಚಕ್ಷುಷೇ ಮಹಾತ್ಮನೇ, ಸರ್ವರೋಗ ನಿವಾರಕಾಯ, ದೇವರಾಜಾಯ ತೇ ನಮಃ. ಇದೊಂದಿಗೆ ನಿಮ್ಮ ಜೀವನದಲ್ಲಿ ಬೆಳಕು, ಆರೋಗ್ಯ, ಶಾಂತಿ ಸದಾ ಇರಲಿ. ರಥ ಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ಓಂ ಸೂರ್ಯಾಯ ನಮಃ. ಈಗ ನಾವು ಕೇಳೋಣ ರಥ ಸಪ್ತಮಿಯ ದಿನ ಕೇಳಲೇಬೇಕಾದ ಮಂತ್ರಗಳು. ಈ ವಿಡಿಯೋ
ॐ मित्राय नमः। ॐ रवये नमः। ॐ सूर्याय नमः। ॐ नमः। ॐ खगाय नमः। ॐ पूष्णे नमः। ॐ हिरण्यगर्भाय नमः। ॐ मरीचे नमः। ॐ आदित्याय नमः। ॐ सवित्रे नमः। ॐ अर्काय नमः। ॐ भास्कराय नमः। ॐ श्री सवित्रसूर्यनारायणाय नमः। ॐ मित्राय नमः।